ಎಷ್ಟೋ ಜನ ಬಂದು ನನ್ನ ಮುಂದೆ ಹೇಳ್ತಾರೆ, ಅವ ಭಾಳ ಲಂಚ ತಿಂತಾನ, ಅವನ ಮನೆಗೆ ಏನದ ಎಲ್ಲ ಭ್ರಷ್ಟಾಚಾರದ್ದು, ಭಾಳ ಲಂಚ ಕೊಡ್ದಾನ, ಎಲ್ಲ ಪ್ರಜಾ ಬೊಕ್ಕಸಗಳನ್ನು ಲೂಟಿ ಮಾಡ್ತಕ್ಕಂಥ ಸಾಲಿನೊಳಗೆ ಇವನು ಒಬ್ಬ ಅದಾನ ಅಂತ ತಿಳ್ಕೊಂಡು ಕಂಪ್ಲೇಂಟ್ ಕೊಟ್ಟೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಇವತ್ತು ಅಪ್ರಾಮಾಣಿಕವಾಗಿ ಪಾಪದ ಹಣ ಸಂಗ್ರಹ ಮಾಡೋರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ. ಅವ್ರಿಗೆ ನಿಯತ್ತಿಲ್ಲ, ಪಾಪದ ಭೀತಿ ಇಲ್ಲ, ನಾನು ಮಾಡೋ ತಪ್ಪಂತ ಒಮ್ಮೆ ಅನಿಸೋದಿಲ್ಲ. ಎಲ್ಲರೂ ಮಾಡ್ತಾಯಿದ್ದಾರೆ, ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ನೋಡ್ತಾರೆ, ಆನಂತರ ಅದ್ರ ಬಗ್ಗೆ ಎಲ್ಲರೂ ಮಾತಾಡ್ಕೊತಾರೆ. ಆದರೆ ನಾ ಅಂತೀನಿ, ಮತ್ತೊಬ್ಬರ ಬಗ್ಗೆ ಮಾತಾಡ್ಕೊಳ್ಳಿಕ್ಕೆ ಹೋಗಲೇಬೇಡಿ ನೀವು. ಯಾಕಂದ್ರೆ ನನ್ನ ವಿಚಾರ ಏನಪ್ಪ ಅಂತಂದ್ರೆ, ನಮಗೆ ಪಾಪ ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ತಿಳ್ಕೊಂಡು ನಾವು ಪುಣ್ಯವಂತರಾಗಿ, ನಾವು ಅಪ್ರಾಮಾಣಿಕರಾಗಿರಲಿಕ್ಕೆ ಅವಕಾಶ ಇಲ್ಲ, ಪಾಪ ಮಾಡೋಕ್ಕೆ ಅವಕಾಶವಿಲ್ಲ, ದುಷ್ಟತನ ಮಾಡೋಕ್ಕೆ ಅವಕಾಶ ಇಲ್ಲ. ಆ ಅವಕಾಶದಿಂದ ವಂಚಿತರಾಗಿದ್ದೀವಿ, ಅದಕ್ಕೆ ನಾವು ನಾವಾಗಿದ್ದೀವಿ. ನಮಗೂ ಕೂಡ ಅವಕಾಶ ಸಿಕ್ಕರೆ ಇವರಪ್ಪನಂಗೆ ನಾವು ಗುಳುಂ ಮಾಡೋರ, ಇವರಪ್ಪನಂಗೆ ಲೂಟಿ ಮಾಡೋರ ನಾವು. ನಮಗೆ ಅವಕಾಶ ಇಲ್ಲ ಅಷ್ಟೇ. ಅದಕ್ಕೆ ಮತ್ತೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಬೇಡ. ನೋಡ್ತೀರ ಇಲ್ಲ, ಸರ್ಕಾರದಾಗ ಕುಂತವ್ರು ಮಾತಾಡೋ ರೀತಿ, ವಿರೋಧ ಪಕ್ಷದಾಗ ಮಾತಾಡೋ ರೀತಿ ನೋಡ್ರಿ ಬೇಕಾರೆ. ವಿರೋಧ ಪಕ್ಷದಾಗಿದ್ದು ಅವ್ರು ಹಂಗೆ ಇವ್ರು ಹಿಂಗೆ, ಅಷ್ಟು ಪರ್ಸೆಂಟ್ ತಿಂತಾರೆ, ಇಷ್ಟು ಪರ್ಸೆಂಟ್ ತಿಂತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ ವಿರೋಧ ಪಕ್ಷದವರು ಬೈಕೊಂತಾರೆ. ಒಬ್ರಿಗೊಬ್ರಿಗೆ ಒಬ್ರಿಗೊಬ್ರ ಮ್ಯಾಗ ಸಗಣಿ ಎರಚ್ತಾರೆ. ಆದ್ರೆ ಒಮ್ಮೆ ಉಲ್ಟಾ ಆಗಿ ವಿರೋಧ ಪಕ್ಷದವರು ಆಡಳಿತ ಪಕ್ಷ ಆದಾಗ ಮತ್ತೇನು ಮಾಡ್ತಾರೆ ಅವರು? ಅವರು ಇದನ್ನೇ ಮಾಡೋದೇ. ಹೀಗೆ ಇದ್ಲ್ಯಪ್ಪ ಮಶಿಯಪ್ಪ ಬುದ್ಧಿ ಹೇಳಿದ್ನಂತ, ಇದ್ಲ್ಯಪ್ಪ ಮಶಿಯಪ್ಪ ಬುದ್ಧಿ ಹೇಳಿದ್ನಂತ. ನಮ್ಮ ಬದುಕು ಹಾಗೆ ಅದ. ಅದಕ್ಕೆ ಮತ್ತೊಬ್ಬರ ಬಗ್ಗೆ ದೂರ್ಲಿಕ್ಕೆ ಹೋಗಬೇಡ್ರಿ. ನಮಗೆ ನಾವು ಯಾಕೆ ಚಾರಿತ್ರ್ಯವಂತರ ಅದೀವಿ ಅನ್ನೋದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಾವು ದುಷ್ಟರಾಗಲಿಕ್ಕೆ, ಚಾರಿತ್ರ್ಯಹೀನರಾಗಲಿಕ್ಕೆ ನಮಗೆ ಅವಕಾಶ ಸಿಕ್ಕಿಲ್ಲ. ನಾವು ಅವಕಾಶ ವಂಚಿತರಿದ್ದೀವಿ. ಈಗ ನಾವೇ MLA ಆಗ್ಲಿಕ್ಕೆ ಬೇಕಾರೆ ನಾವೇ ಅವ್ರಿಗಿಂತ ಹೆಚ್ಚಿಗೆ ನಾವು ಲಂಚ ತಿಂತೀವಿ, ಲೂಟಿ ಹೊಡಿತೀವಿ ಪ್ರಜಾಬೊಕ್ಕಸವನ್ನು.
ಅವಕಾಶದಿಂದ ವಂಚಿತರಿದ್ದೀವಿ ನಾವು. ಅದಕ್ಕೆ ಮತ್ತೊಬ್ಬರ ಬಗ್ಗೆ ಮಾಡೋದು ಬೇಡ. ಒಂದು ಕ್ಷಣ ಅವ್ರಿಗೆ ಬೈಯೋಕ್ಕಿಂತ ಮುಂಚೆ ಒಂದು ಕ್ಷಣ ನೋಡ್ಕೊಳ್ಳಿ, ನಾನು ಅವನ ಸ್ಥಾನದಾಗಿದ್ದರೆ ನಿಜವಾಗಲೂ ನಾನು ನನ್ನ ಮನಸ್ಸು ಇವತ್ತು ಏನು ಹೇಳ್ತದೆ ಹಂಗಿರ್ಲಿಕ್ಕೆ ಶಕ್ಯವಿತ್ತಾ ಅಂತ ತಿಳ್ಕೊಂಡು ಆವಾಗ ಗೊತ್ತಾಗುತ್ತೆ. ಕಾರಣ ಅನವಶ್ಯಕವಾಗಿ ಅವ್ರ ಬಗ್ಗೆ ಹೇಳಿ ಅವ್ರ ಪಾಪದ ಬಗ್ಗೆ ಮಾತಾಡಿ ನೀವು ಯಾಕೆ ಬಾಯಿ ಹೊಲಸು ಮಾಡ್ಕೊತೀರಿ? ಅವರವರ ಕರ್ಮ ಅವರು ಅಂತಾರ್ರೀ, ನಿಮ್ಮ ಕರ್ಮ ನಿಮಗೆ, ಅವ್ರ ಕರ್ಮ ಅವರಿಗೆ, ಹೌದಾ? ಯಾಕೆ ಅಂಥವ್ರನ್ನ ಕಂಡು ಕರ್ಬೂದು ಯಾಕೆ? ಕರ್ಬೂದು ಯಾಕೆ? ನೋಡ್ರಿ, ಅದು ಅವ್ರು ಬೇಡ್ಕೊಂಬಂದದ್ದು, ಇದು ನೀವು ಪಡ್ಕೊಂಬಂದದ್ದು ಅಷ್ಟೇ. ಎದುರೆದುರಿಗೆ ಗೊತ್ತು ಗೋಚರ ಆಗುತ್ತೆ ಕರೆ. ಎದುರೆದುರಿಗೆ ನಿಮ್ಮ ಎದುರಿಗೆ ಕಸ ಹುಡುಕ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಕೋಟ್ಯಾಧೀಶ ಆಗ್ಯಾನ, ಕರ್ಬೋದು ಯಾಕೆ? ಅದು ಅವನ ನಶೀಬ ಅಷ್ಟೇ. ಅದಕ್ಕೆ ಬೇರೊಬ್ಬರನ್ನ ಕಂಡು ಕರುಬುವ ಚಾಳಿ ನಿಮ್ಮಲ್ಲಿ ಇಟ್ಕೋಬೇಡಿ. ಅದರಿಂದ ಅವರಿಗೆ ಆಗುವ ಹಾನಿಗಿಂತ ನಿಮಗೆ ಹೆಚ್ಚು ಹಾನಿಯಾಗುತ್ತದೆ. ಹೆಂಗಂತೀರಿ, ಹೆಂಗೆ ಅಂತ ನೀವು ಕೇಳ್ತೀರಿ. ಬರ್ರಿ ನಾ ಹೇಳ್ತೀನಂತ, ಪ್ರೂವ್ ಮಾಡಿ ಹೇಳ್ತೀನಂತ. ಮತ್ತೊಬ್ಬರ ಬಗ್ಗೆ ಕರ್ಬೋದ್ರಿಂದ, ಮತ್ತೊಬ್ಬರ ಬಗ್ಗೆ ಮತ್ಸರ ಪಡ್ಕೊಳ್ಳೋದ್ರಿಂದ, ಮತ್ಸರ ಭಾವ ಬೆಳೆಸ್ಕೊಳ್ಳೋದ್ರಿಂದ ಅದು ಅವ್ರಿಗೇನು ಹಾನಿ ಇಲ್ಲ, ಸ್ವತಃ ನಮಗೆ ಹಾನಿ ಆಗ್ತದೆ. ಕಾರಣ ಮತ್ತೊಬ್ಬರ ಬಗ್ಗೆ ಚಿಂತನೆ ಮಾಡೋದು ಬಿಟ್ಬಿಡ್ರಿ. ಅದಕ್ಕೆ ಮತ್ತೊಬ್ಬರ ಬಗ್ಗೆ ಮಾತಾಡೋಕ್ಕಿಂತ ನಮ್ಮ ಲೋಪದೋಷಗಳನ್ನು ನೋಡ್ಕೊಳ್ಳೋಣ, ನಾವು ತಿದ್ದಿಕೊಳ್ಳೋಣ ಅಷ್ಟೇ. ನಮ್ಮ ತಪ್ಪುಗಳು ಹಾಸಲುಂಟು ಹೊದೆಯಲುಂಟು ಸಾಕಷ್ಟು. ಮತ್ತೊಬ್ಬರ ಮನ್ಯಾಗ ಮತ್ತೊಬ್ಬರ ತಾಟ್ನೊಳಗೆ ನೊಣ ಬಿದ್ದಿತ್ತಂತ ಅದನ್ನು ನಾವು ಎತ್ತಿ ತೋರಿಸ್ತೀವಿ, ಆದರೆ ನಮ್ಮ ತಾಟೊಳಗೆ ಕತ್ತಿ ಬಿದ್ದೈತಿ ಅನ್ನೋ ಮಾತಾಡ್ತಲ್ಲ. ಅದಕ್ಕೆ ಮಾತಾಡಿ ಮತ್ತೊಬ್ಬರ ಅವಹೇಳನ ಮಾಡಬೇಡ್ರಿ, ಮತ್ತೊಬ್ಬರ ಪಾಪದ ಕೃತಿಯನ್ನು ಎತ್ತಿ ತೋರಿಸ್ಬೇಡ್ರಿ. ಯಾಕಂದ್ರೆ ನೀವು ಯಾರು? ನೀವೇನು ಚಿತ್ರಗುಪ್ತನ ಲೆಕ್ಕ ಇಡಕ್ಕೆ? ಲೆಕ್ಕ ಇಡೋ ಬೇರೆ ಅದಾನ. ನಿಮ್ಮದನ್ನು ಅವನದನ್ನು ಸೇರಿಸಿ ಲೆಕ್ಕ ಇಟ್ಟು ಏನು ವ್ಯವಸ್ಥೆ ಮಾಡಬೇಕು ಮಾಡೋ ಒಂದು ವ್ಯವಸ್ಥೆ ದೇವರು ಇಟ್ಟಾನ. ಅದಕ್ಕೆ ದಯವಿಟ್ಟು ನಾ ಹೇಳ್ತೇನೆ, ಮತ್ತೊಬ್ಬರ ಬಗ್ಗೆ ಮಾತ್ಸರಿ ಪಡಬೇಡಿ, ಮತ್ತೊಬ್ಬರ ಬಗೆಗೆ ಕರುಬಬೇಡಿ, ರೆಜಿಗೆ ಪಡ್ಕೋಬೇಡಿ ಮತ್ತೊಬ್ಬರ ಬಗೆಗೆ. ಇದು ಅದು ಅವ್ರದ್ದು, ಇದು ನಿಮ್ಮದು, ಒಪ್ಕೊಳ್ರಿ ಅದನ್ನು. ಇದಕ್ಕಂದ್ರೆ ನಿಮಗೆ ಹಾನಿ. ಅದಕ್ಕೆ ಹೇಳೋದಿಲ್ಲ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ ತಿಳ್ಕೊಂಡು. ಮತ್ಸರ ಕೂಡ ಅದೇ ಮಾತು ಮತ್ಸರಕ್ಕೂ ಬರ್ತದೆ, ಕರ್ಬೂಕಿಗೂ ಬರ್ತದೆ. ಮತ್ಸರದಿಂದ ನೀವು ಮತ್ಸರ ಪಟ್ಕೊಂಡ್ರೆ ಅದು ನಿಮಗೆ ವೈರಿ ಅದು. ಮತ್ತೊಬ್ರಿಗೆ ಏನು ಗೊತ್ತಾಗುತ್ತೆ ನೀವು ಮತ್ಸರ ಪಟ್ಕೊಳ್ಳೋದು? ಹೌದಾ? ಆದ್ರೆ ಈಗ ಚಲೋ ಮನೆ ಕಟ್ತಾರೆ, ಮತ್ತೊಬ್ಬರು ದೃಷ್ಟಿ ಬಿಡಬಾರ್ದು ಅಂತ ತಿಳ್ಕೊಂಡು ದೃಷ್ಟಿ ಚಿತ್ರ ಇಡ್ತಾರೆ, ದೃಷ್ಟಿ ಚಿಹ್ನೆ ಇಡ್ತಾರೆ, ಒಂದು ದೃಷ್ಟಿ ಬೊಂಬೆ ಕಟ್ತಾರೆ. ಆ ಕಡೆ ಲಕ್ಷ್ಯ ಹೋಲಿ ಅಂತ ತಿಳ್ಕೊಂಡು. ಆದ ಕಾರಣ ನೀವೇ ಆ ದೃಷ್ಟಿ ಬೊಂಬೆ ಆಗಬೇಡಷ್ಟೆ, ಮತ್ತೊಬ್ಬರ ಮನೆಯ ದೃಷ್ಟಿ ಬೊಂಬೆ ನೀವು ಆಗದಿರಿ. ಅದೇ ನನ್ನ ಆಶಯ. ಶ್ರೀ ಗುರುದೇವ್.